ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಈ ಸದ್ದ ನೀನೇ ರಾಜ್ಕುಮಾರ್ ದೋಸ್ತ, ಯಾಕ ಒಳಗ ಅವ ಅದಾನ, ನೀನೇ ರಾಜ್ಕುಮಾರ್ ನಾ ಅಂತಂದ್ರೆ ಬಂದು ಹೊಡಿತ್ ನನಗ. ಈ ಹಾಡಣ್ಣ ನೈಂಟಿ ಕುಡ್ದನ ಅಣ್ಣ, ಅವನ ಕೈಯಾಗ ಹಾಡ ಸಿಕ್ಕದ, ಅವ ನಾನು ಹಾಡ್ತೀನಿ ಅಂದೇನ. ನೈಂಟಿ ಕುಡ್ದಾಗ ಸ್ವಲ್ಪ ಅಗ್ದಿ ಜೋಶ್ ಇರ್ತದ, ಧೈರ್ಯ ಭಾಳ. ಕುರುಸಾಲ ನೈಂಟಿ ಕುಡ್ದಾಗ ಭಾಳ ಧೈರ್ಯ. ಹೊಡಿ ಅಂದ್ರೆ ಹೊಡಿತಾನವ, ಬಡಿ ಅಂದ್ರೆ ಬಡಿತಾನ, ತಾ ಹೊಡ್ಕೊಳಲ್ಲ, ಮಂದಿಗೆ ಹೊಡಿತಾನ. ಹ್ಞೂ ನೈಂಟಿ ಕುಡ್ದಾಗ ನೈಂಟಿ ಕುಡ್ದಾಗ ಜೋಶ್ ಇರ್ತದೆ ಅಣ್ಣ. ಅವ ಚಾಲೂ ಮಾಡ್ದ ಇದೇ ಹಾಡ ಯಾವುದು, ಗೊಂಬೆ ಹೇಳುತ್ತೈತೆ ಈ ಹಾಡ ಅವ ಚಾಲೂ ಮಾಡ್ದ. ಐ ಗೊಂಬೆ ಹೇಳುತ್ತೈತೆ ಮತ್ತೆ ಮತ್ತೆ ಹೇಳುತ್ತೈತೆ ನಾನೇ ರಾಜ್ಕುಮಾರ ಅಂದ. ಶಬಾಷ್. ಕ್ವಾರ್ಟರ್ ಕುಡ್ದ, ಕ್ವಾರ್ಟರ್ ಕುಡ್ದ ಅಣ್ಣ. ಕ್ವಾರ್ಟರ್ ಕುಡ್ದ್ಬೇಕು ಸ್ವಲ್ಪ ನಿಶೆ ಆಗೋದಿಲ್ಲ. ಕ್ವಾರ್ಟರ್ ಕುಡ್ದಾಗ ಕ್ವಾರ್ಟರ್ ಕುಡ್ದ ನಿಶೆ ಆಗ್ಬೇಕು, ಸ್ವಲ್ಪ ಬಾಯಿ ತೊದಲ್ತದ, ಮಾತಾಡ್ಬೇಕಾದ್ರೆ ಸ್ವಲ್ಪ ತಟ್ಟಿಸ್ತದ, ಸ್ವಲ್ಪ ನಿಲ್ಬೇಕಾದ್ರೂ ಜೋಲಿ ಹೋಗ್ತಿರ್ತದ, ಜೋಲಿ ಹೋಗ್ತಿರ್ತದ. ಆದ್ರೂ ಕೂಡ ಅವ ನಾ ಕುಡ್ದೀನಿ, ನಾನು ಹಿಂಗಿರ್ಬೇಕು ಹಂಗಿರ್ಬೇಕು, ಸ್ವಲ್ಪ ಸ್ಟ್ಯಾಂಡ್ ಇರ್ಬೇಕು ತಮ್ಮ ಏನೋ ಒಂದು ಕಂಟ್ರೋಲ್ ಮಾಡ್ಕೋತಿದ್ದ. ಆದ್ರೂ ಕೂಡ ಕ್ವಾರ್ಟರ್ ಕುಡ್ದಾಗ ಅವನ ಪರಿಸ್ಥಿತಿ ಹಾಡು ಹೆಂಗಿರ್ತದೆ ನೋಡಿಸಿದ್ದು. ಕ್ವಾರ್ಟರ್ ಕುಡ್ದಾಗ ಗೊಂಬೆ ಹೇಳುತ್ತೈತೆ, ಹ್ಞೂ ಮತ್ತೆ ಮತ್ತೆ ಹೇಳುತ್ತೈತೆ, ಗೊಂಬೆ ಹೇಳುತ್ತೈತೆ ಮತ್ತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ ಅಂತ. ಇನ್ನ ಡಬಲ್ ಕ್ವಾರ್ಟರ್ ಕುಡಿತೀನಿ ಅಣ್ಣ. ಡಬಲ್ ಕ್ವಾರ್ಟರ್ ಕುಡ್ದಾಗ ಕೆಲಸನೇ ಕೆಡ್ತದ ಮಗಂದ, ಗೊತ್ತ ನಿಮಗೆಲ್ಲ. ಡಬಲ್ ಕ್ವಾರ್ಟರ್ ಕುಡ್ದಾಗ ಕೆಲಸ ಕೆಡ್ತದೆ ಅಣ್ಣ. ಖುಷಿ ಹೆಚ್ಚಾಗಳ್ತಾನೋ ಗೊತ್ತಿಲ್ಲ, ದುಃಖ ಹೆಚ್ಚಾಗಳ್ತಾನೋ ಗೊತ್ತಿಲ್ಲ. ಡಬಲ್ ಕ್ವಾರ್ಟರ್ ಹಾಕಿರ್ತಾನ ಮಗನ್ ಚಾಲ ಆಗ್ಬಿಡ್ತ ಅಮ್ಮ. ಹ್ಯಾಂಗ್ ಚಾಲ ಆಗ್ಬಿಡ್ತ ನೋಡ್ಬೇಕು. ಏ ಕಕ್ಕ ಗೊಂಬೆ ಹೇಳುತ್ತೈತೆ, ಏ ಕಕ್ಕ ಗೊಂಬೆ ಹೇಳುತ್ತೈತೆ, ಮತ್ತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಅಲ್ಲೇ ಆಮ್ಲೆಟ್ ಹಾಕದ ಮಗ. ಹಾ ಟ್ರೈ ಹೆಂಗಿರ್ತದಂದ್ರ ಒಟ್ಟ ಕ್ವಾರ್ಟರ್ ಕುಡ್ದು ನೈಂಟಿಗಳು ಒಟ್ಟ ಹಾಡ ಹಾಡಕ್ ಹೋಗ್ಬಿಟ್ರಪ್ಪ. ಅದಕ್ಕಾಗಿ ಇವತ್ತಿನ ದಿವಸ ಈ ಒಂದು ಆ ವೇದಿಕೆಯ ಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನ್ನಡ ಚಲನಚಿತ್ರ ನಟರ ಒಂದು ಧ್ವನಿ ತಮ್ಮದು ತರ್ತೀನಿ. ವಿಠಲ್ ಅವರಣ್ಣ, ಓಕೆ, ನಮ್ಮ ವಿಠಲ್ ಸರ್ ಅವರು, ವಿಠಲ್ ಬ್ರದರ್ಸ್ ಅವರು ದಯವಿಟ್ಟು ಅಲ್ಲಿ ಗಾಡಿ ಹಚ್ಚಿದಾರಂತ ಗಾಡಿ ಸೈಡಿಗೆ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಿದ್ದಾರೆ ಕಮಿಟಿ ಅವರು. ಹಾಗೆ ಈ ಒಂದು ವೇದಿಕೆಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ಕನ್ನಡ ಚಲನಚಿತ್ರ ನಟರು ಕೂಡ ಬಂದಿದ್ರೆ ಹೆಂಗಿರ್ತದೆ, ನಟರ ಒಂದು ಧ್ವನಿ ತಮ್ಮ ಮುಂದೆ ತರ್ತೀನಿ. ಹಾಡ ಹಾಡ್ಬೋದು, ಡ್ಯಾನ್ಸ್ ಮಾಡ್ಬೋದು, ಕಾಮಿಡಿ ಮಾಡ್ಬೋದು, ಆದ್ರೆ ಇನ್ನೊಬ್ಬರ ಧ್ವನಿಯನ್ನು ಅನುಕರಣೆ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ಯಾರು ಗುರು ಇರಂಗಿಲ್ಲ, ಅದೊಂದು ಗಾಡ್ ಗಿಫ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಇದೊಂದು ಆ ಧ್ವನಿ ನಮ್ಮ ಮೊದಲಿಗೆ ನಮ್ಮ ತಾಯಂದ್ರಿಗೋಸ್ಕರ, ನಮ್ಮೆಲ್ಲ ತಂಗಿಯಂದ್ರಿಗೋಸ್ಕರ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಬಂದಿದ್ರ ಹೆಂಗಿರ್ತದೆ. ಶಿವರಾಜ್ ಕುಮಾರ್ ಅವರು ಬಂದಿದ್ರೆ ಅವರ ಧ್ವನಿ ಸರಿಕಂಡ್ರೆ ಮಾತ್ರ ಚಪ್ಪಾಳೆ. ಶಿವರಾಜ್ ಕುಮಾರ್.
ನೋಡಿ, ಮನುಷ್ಯರ ಕಷ್ಟ ಬತಕ ದೇವ್ರು ಇಸ್ಕೊತಾರೆ, ಹೆಂಡಿ ಕಷ್ಟ ಬತಕ ನೆನ್ಪಗದ ತವರು ಮನೆ. ಆ ತವರು ಬಿಟ್ರೆ ತಕ್ಷಣದೊಳ ತಂಗಿ ಹಸಿದ ಮಕ್ಕಳಿಗೆ ಒಂದು ತನಕ ಸುಬಿಡುವ ನಿನ್ನ ದಣ ಮುಚ್ಚಬಾ ಮಾತು ಬೆನ್ನು ನೀವು ಕುತ್ಕೊಳ್ತಾಳಿ ನಿಂತಿದ್ರನ್ನ ರೊಟ್ಟಿ ಬಟ್ಟೆ ಅದಕ್ಕೆ ಭಿಕ್ಷೆ ನೋಡಿ. ನಾನು ತಂಗಿ ಲಕ್ಷ್ಮಿ ಆದ್ರೆ ನೀವು ಬಬ್ಬರ್ ಸಲ ಬರ್ತೀನಿ. ಓಕೆ, ನಮ್ಮ ನಿಮ್ಮೆಲ್ಲರ ಪ್ರೀತಿ ನಮ್ಮ ಆಟೋ ರಾಜ, ಕನ್ನಡದ ಕಂದ, ಆ ನಮ್ಮ ಶಂಕರ್ ನಾಗರು ಬಂದಿದ್ರೆ ಹೆಂಗಿರ್ತದೆ? ಶಂಕರ್ ನಾಗ್ ಶಂಕರ್ ನಾಗರು ಬಂದಿದ್ರೆ ಉದ್ದೇಶ ಏನ್ ಹೇಳ್ತಾರೆ ಶಂಕರ್ ನಾಗ್? ಸರ್, ನಿಮ್ಮನ್ನೆಲ್ಲ ನೋಡ್ತಾರೆ ಬಹಳ ಸಂತೋಷ ಆಗ್ತದೆ. ಅದೇ ನಿಮ್ಮನ್ನೆಲ್ಲ ನೂರು ವರ್ಷ ಕಾಲ ಸಿಗುವ ಸಂತೋಷವಾಗಿಟ್ಟಲು ಅಲ್ಲಿ ಹೋದ ನಮ್ಮ ಶಂಕರ್ ನಾಗ್ ಅಲ್ಲಿ ಹೋಗಲ್ಲ. ಕರ್ನಾಟಕದ ಏಳು ಕೋಟಿ ಕನ್ನಡ ಯಾವತ್ತು ನಮ್ಮ ಶಂಕರ್ ಇರ್ತಾನೆ. ಅದಾವತ್ತು ನಮ್ಮ ತಾಂದ್ರ ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಅದೇ ನನ್ನ ಆಸೆ. ನಾನು ಬರ್ತೇನೆ, ನಮಸ್ಕಾರ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿದ್ರೆ ಹೆಂಗಿರ್ತಿತ್ತು? ನಮ್ಮ ಕರ್ನಾಟಕದ ಕಂಠೀರವ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿದ್ರೆ ಏನ್ ಹೇಳ್ತಾರೆ? ಆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತದೆ ನನಗೆ. ಎಲ್ಲಿ ಹೋದ ನಿಮ್ಮ ರಾಜ್ಕುಮಾರ, ಎಲ್ಲಿ ಹೋದ ನಿಮ್ಮ ರಾಜ್ಕುಮಾರ? ಎಲ್ಲಿ ಹೋಗಿಲ್ಲ. ಕರ್ನಾಟಕದ ಏಳು ಕೋಟಿ ಕನ್ನಡಿಗರ ಹೃದಯದಲ್ಲಿ ಯಾವತ್ತಿಲ್ಲಿ ನಿಮ್ಮ ರಾಜ್ಕುಮಾರ್ ಇದ್ದೇ ಇರ್ತಾನೆ. ಆ ಇನ್ನೊಂದು ಜನ್ಮಾಂತ ಬಂದಿರೋದು ಅದು ನಿಮ್ಮಲ್ಲೇ ಬಂದಿರಲಿ, ಅದು ನಿಮ್ಮಲ್ಲೇ ಕೊಟ್ಟಿರಲಿ. ಯಾವತ್ತು ಈ ರಾಜ್ಕುಮಾರ ನಿಮ್ಮೆಲ್ಲರ ಪ್ರೀತಿ ಚಪ್ಪಾಳಲ್ಲಿ ಇರ್ತಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಜನ್ಮಾಂತ ಬಂದಿರೋದು ಅದು ಕರ್ನಾಟಕದ ಬಿಡಲಪ್ಪ ಅಂತ ಹೇಳ್ತಾರೆ. ನಾನು ಬರ್ತೀನಪ್ಪ, ನಮಸ್ಕಾರ. ಓಕೆ, ಇನ್ನೊಂದು ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ವಿಶೇಷವಾದಂತ ಇನ್ನೊಂದು ನಮ್ಮ ರಾಜು ತಾಳಿಕೋಟೆ ಬಂದಿದ್ರೆ ಹೆಂಗಿತ್ತು? ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು, ನಮ್ಮ ಕಲಿಯುಗದ ಕುಡುಕ. ತಾವೆಲ್ಲರೂ ನಾಟಕ ನೋಡಿರ್ತೀರ, ಸಿನಿಮಾ ನೋಡಿದಿರ. ನಮ್ಮ ರಾಜು ತಾಳಿಕೋಟೆ ಬಂದಿದ್ರೆ ಹೆಂಗಿರ್ತಾರೆ ರಾಜು ತಾಳಿಕೋಟರು?
ಏ ಬೀಗರು ಬಂದರ ಮಳಿ ಬೆಳೆ ಹಂಗಂತ ಕೇಳೋದು ಬೇಡ. ಬೀಗ್ರ ದೂರದಿ ಮೊದಲು ತಗೋತರು ತಟಕ ಒಗ್ಗೋನು ನಿಂತಿದ್ದಾಗ ನೈಂಟಿ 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 ಗೈಸಿಗೆ ನಾಯಿಗೂ ಅದ ಅತ್ತಿತ ಹೊರಗೆ ಬಿದ್ದಿರ್ತಿಪ್ಪ ಬರ್ರಿಪ್ಪ ನಮ್ಮ ನಮ್ಮಂದಷ್ಟೇ. ಹೊರಗೆ ಬಿದ್ದರು ಎಳಗೊಂತಾರೆ, ಒಳಗೆ ಬಿದ್ದರು ಎಳಗೊಂತಾರೆ. ಬ್ಯಾಡ ಬಿಡೋದು ಸುಟ್ಟು ಬಿಡಿ ಸೇದ್ಕೊಂಡಿರ್ತಪ್ಪ ಮನೆ ಕಡೆ ನಿಂತಿದ್ದ ನಿಂತಿದ್ದ ಮುಖ ಮಾಡ್ಕೊಂಡು ಯವ್ವ ಈಗ ನೆನಪ ತನ್ನ ಮನೆ ಅಂತ ದುರ್ಗೊಂಡು ನಿನ್ಗೆ ಯಾಕೆ ನುಂಗ್ ಬರಲ್ಲ ನಿಮ್ಮ ಬರ್ರ ಬುರ್ರ ಬರ್ರ ತಲೆ ಮೇಲೆ ಪಲ್ಯ ಹಚ್ಚಿದೀನಿ ಮುಗುಡ ಚಟ್ನಿ ಸಂಸಾರಕ್ಕ ನಿಮ್ಮವನ ಹೆಂಡತಿ ಅಂದ್ರೆ ಹೆಂಗಿರ್ಬೇಕು, ಇನ್ನೂ ಗಂಡ ಅಲ್ಲಿರಕ್ಕಾಗಿ
ಬಂತಲೆ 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 ಚೀ ಕಳ್ಳ, ಈಗ ಒಂದೇನ ನನ್ನ ರಾಜ, ಹಾಲು ಕುಡಿತಾನ ನನ್ನ ರಾಜ. ಈಗ ಎರಡು ಮೂರು ಸಲ ರಾಜ ಅಂದ್ರೆ ಸಾಕು, ನಮ್ಮ ಚಡ್ಡಿನೇ ಸಲ ಬಿಡ್ರಪ್ಪ.
ಅವ್ರ ವಿಷಯ ಅವ್ರ ವಿಷಯ ಮಾತಾ ನಮ್ಮ ನಿಶಿನೇ ಡೌನ್ ಆಗ್ಬಿಡುತ್ತೆ.
ಓಕೆ, ಕಲ್ಲು ಬರೀಪ ಕರಿಟವ್ರ.
ಸಿದ್ಧಲಿಂಗ ಅದ್ರಿ ಗಾಜ ಎಲ್ಲಾ ಲಿಂಗ. ಏನು ಚಂದ ಹೊಂಟೆ ನನ್ನ ಗೌರಿ. ಹಾ ಹಾ ಸ್ಟೇಜ್ ಮೇಲೆ ಹೊಂಟೆ ಅಂದ್ರೆ ಯಾರು ಕುಂಡಿರ್ತಾರ? ನಮ್ಮ ಅವ್ವ. ಹಾ ತಂಗಿ ಬಿಟ್ಟಾಕ್ ಹೊಂಟೇನೆ ನಿಮ್ಮ ಅವನ, ಈ ಕುತ್ತೇನೆ ನನ್ನ ಗೌರಿ. ಹಾ ಕಪ್ಪ ಕುತ್ತ ನೋಡು. ಅವ್ವ ಅವ್ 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 ಅವ್ವ ಅವ್ವ ನಾವಲ್ಲವ. ನಕ್ಕಳು ನಕ್ಕಳು ನಕ್ಕಳು. ನನ್ನ ಎಷ್ಟು ಕರೆಕ್ಟ್ ಹೇಳ್ತು ನನ್ನ ಹದ್ರಿ ಕಾಜಿಯ. ಏಳು ವರ್ಷ ಆತು ಯಪ್ಪ. ಸಾಕ್ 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 ಸಾಕ್. ಇನ್ನೊಂದು ವಿಶೇಷವಾಗಿ ಅವರು ಸುಮ್ಮ ಅಂತಿಂತ ಕಲಾವಿದರನ್ನ ಡಾಕ್ಟರ್ ರಾಜ್ಕುಮಾರ್ ದೊಡ್ಡ ಅಭಿಮಾನಿಯವರು. ಒಂದು ಚಪ್ಪಾಳೆ ಹೊಡ್ರಿ ದಯವಿಟ್ಟು. ಡಾಕ್ಟರ್ ರಾಜ್ಕುಮಾರ್ ದೊಡ್ಡ ಅಭಿಮಾನಿಯವರು. ಹಾ ಭಾಳ ಬಗ್ಬೇಡ ಹಿಂಗ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಅಂತೆ. ಇನ್ನೊಂದು ಏನಾಗಿದೆ ಅಣ್ಣ, ಯಾಕಂದ್ರೆ ಏನಾಗಿದೆ ಅಕ್ಕಾರ, ರಾತ್ರಿ ನಾವು ಗಣೇಶ ಹಬ್ಬ ಕಾರ್ಯಕ್ರಮಕ್ಕೋಸ್ಕರ ಬೆಂಗಳೂರು ಹೊಂಟಿದ್ವಿ. ಬೆಂಗಳೂರು ಹೊಂಟಿದ್ರೆ ಬಸ್ನಾಗ ಸೀಟ್ ಸಿಗಲ್ಲ ಅಂತ ಬಿಟ್ಟು ನಾವು ಟ್ರೈನಿಗೆ ಹೊಂಟಿದ್ರು. ಟ್ರೈನ್ನಾಗ ಅಕ್ಕ ಸೀಟ್ ಖಾಲಿ ಇಲ್ಲ, ಆದ್ರೂ ಕೂಡ ಮ್ಯಾಗ ಕೆಳಗ ಜನರ ಬೋಗ್ಯ ಮಕ್ಕೊಂಡ್ಬಿಟ್ಟಿದೇವ್ರಿ. ಈಕಿ ಇದ್ದಕ್ಕೆ ಕೆಳಗೆ ಕುಂತಾಳ, ಮಕ್ಕೋಬೇಕಿಲ್ರಿ. ಯಾರ ರಾತ್ರಿ ಎರಡು ಗಂಟೆ ಟೈಮ್ ಮಕ್ಕೊಳ್ತಾ ಇರಲಿಲ್ಲ. ಏ ಮ ಏ ಮಕ್ಕಲ್ಲ ಬಾತ್ರೂಮ್ನಾಗ ಬಂದ್ರೆ ಹೋತಾರ ತಮ್ಮ, ಬಲ್ಲಿನ ಎಲ್ಲಿ ಹೋಗ್ಬೇಕು ಅವ್ರು. ನೀನು ಭಾಳ ಬಿರ್ಸ್ಬಿಡ. ಹ್ಞೂ ಮತ್ತು ಮ್ಯಾಗಿನ ಡಬ್ಬೆ ಮಕ್ಕ ಮ್ಯಾಗಿನ ಡಬ್ಬಿನೂ ಖುಲ್ಲ ಅವ, ನಮ್ಮಂತ ಸುಳೆ ಮಕ್ಕಳು ಮಕ್ಕೊಂಡ್ರ. ಕೆಳಗಿನ ಡಬ್ಬ್ಯಾಗ ಇನ್ನು ಕೆಮ್ ವಯಸ್ಸಾದವ್ರದ ನಡಬರ್ಕ ಇವ್ರೇ ಅದಾರ, ಇನ್ನೇನು ಹೊಯ್ಕೊಲಿ ಮತ್ತೆ. ಯಾಕ ಎರಡು ಗಂಟೆ ಟೈಮ್ ಯಾಕ ಮಕ್ಕೋಬೇಕಿಲ್ಲ, ಮಕ್ಕೊಲಿಲ್ಲ. ನಾನು ಒಂದು ಐಶು ಮಕ್ಕೋ ಐಶು ಅಂದ, ಇಲ್ಲ ನೀ ಸುಮ್ಕೊಂಡ, ನಾನು ಸುಮ್ ಕೂತೇನು, ಜಗಳ ಮಾಡಂಗಿಲ್ಲ, ಎಲ್ಲಿ ಯಾರು ದುಡ್ರಿರ್ತ ನಾ ಅನ್ಕೊಂಡೆ ರೀ. ಎರಡು ಗಂಟೆ ಟೈಮ್ ಟ್ರೈನಾಗ ಯಾರು ಬರ್ತಾರೆ ದೋಸ್ತ, ನೀವೇ ಹೇಳ್ರಿ. ಟ್ರೈನಾಗ ಯಾರು ಬರ್ತಾರೆ ಟ್ರೈನಾಗ? ಹಾಂ ಹಾಂ ಯಾರು? ಚಾ ಅಲ್ಲೋ ಮರ, ಚಾ ಬಿಸ್ಕಿಟ ವಡಪಾವ್ ಬಂದೇ ಬರ್ತಾವ. ಚಾತ್ ನೋಡು. ಅಮ್ಮ ಎರಡು ಗಂಟೆ ಟೈಮ್ ಬಂದ್ರೆ ನಾವು ಅವ್ರು ಒಮ್ಮೆ ಸ್ಟಾಪ್ ಇಳಿತು, ಒಮ್ಮೆ ಸೇರ್ಬಿಟ್ರು ನೋಡಿ, ರಾಣೆ ಬರೋ ಬಂದ್ಬಿಟ್ರು, ಆ ಆ ಆ ಆ ಅನ್ಕೋತ ಬಂದ್ಬಿಟ್ರು. ಒಳಗೆ ಒಳಗೆ ಬಂದ್ಬಿಟ್ರು ಸುಮ್ಕೊಂಡು ಐಶ್ವರ್ಯ ಆ ಇಲ್ಲಿ ಬರ್ರಿ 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 ಅಂತ ಒಟ್ಟು ಮಂದಿ ಬಂದ್ರು. ಒಮ್ಮೆ ಒಟ್ಟು ಮಂದಿ ಅಯ್ಯಪ್ಪ ಜಗಳ ಹತ್ತ ಅಂದೆ ನಾನು. ಏ ಐಶು ಏನು ಮಾಡಕತ್ತ, ಏನು ಅನ್ಸುತ್ತೆ ಜಗಳ ಮಾಡಿ ನೋಡಿ ಬೆಂಗ್ಳೂರು ಕೊಟ್ಟರೆ ಬಿಡುದಿಲ್ಲ ಅವ್ರು ಅಂತಂದೆ. ಏನೇ ಸುಮ್ಕೊಂಡ್ರು ಅವ್ರು ಬಂದ್ರಿ ಅಕ್ಕಾರ, ಬಂದು ನಿಂತರು. ಅವ್ರು ಏನು ಅನ್ಬೇಕ್ರಿ ಐಶು ನೋಡು, ನಾನು ಡಾಕ್ಟರ್ ರಾಜ್ಕುಮಾರ್ ದೊಡ್ಡ ಅಭಿಮಾನಿ, ನಾ ರಾಜ್ಕುಮಾರ್ದ ಒಂದು ಡೈಲಾಗ್ ಹೇಳ್ತೀನಿ, ಆ ಡೈಲಾಗ್ ನೀವು ಹೇಳಿದ್ರೆ ನಿಮ್ಗೆ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಎಲ್ರಿಗೂ ಅಂತಂದ್ರು. ಅವ್ರಿಗೆ ಖುಷಿ ಆಗ್ಬಿಡ್ತು. ಆಯ್ತು ಹೇಳಿ ಹೇಳಿ ಅಂದ್ರು ಅವರು. ಚಾಲು ಮಾಡೋದು ರಾಜ್ಕುಮಾರ್ ಡೈಲಾಗ್. ಮೊದಲು ಯಾವ ಡೈಲಾಗ್ ಇತ್ತು? ಏನು ಪಾರ್ಥ, ಕೆಂಗಣಿದ ಕೆಕ್ಕರಿಸಿ ನೋಡಿ ನನ್ನ ಗೆಲ್ಲಲಾರೆ, ಈಗ ಶಕ್ತಿ ನಿನ್ನಲ್ಲಿಲ್ಲ, ಪರಮ ಪತಿವ್ರತ ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವನ್ನು ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲುತ್ತಿದೆ ನೋಡು. ಪರಮೇಶ್ ಕೊಟ್ಟ ನನ್ನ ಪಾಶುಪತಾಸ್ತ್ರ, ಶಿವನ ಗೆದ್ದ ನನ್ನ ಶಿವರನ್ನು ಕುಶಲ ಅಥವಾ ಶಿವನ ಗೆದ್ದೇ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಹ್ಮ್ ಮತ್ತೆ ನನ್ನ ಗಾಂಡೀವ. ಈ ಡೈಲಾಗ್ ಯಾರು ಹೇಳ್ಬೇಕಣ್ಣ? ಯಾರು? ಆ ಆ ಈ ಡೈಲಾಗ್ ಅವ್ರು ಹೇಳ್ಬೇಕಣ್ಣ. ಮೊದಲು ಹೆಂಗಿದೆ ಡೈಲಾಗ? ಏನು ಪಾರ್ಥ, ಈ ಡೈಲಾಗ್ ಚೇಂಜ್ ಆಗ್ಬಿಡ್ತು ಅಮ್ಮ ಅವ್ರ ಕೈ ಸಿಕ್ಕು ಹ್ಯಾಂಗ್ ಸಿಕ್ತೊಮ್ಮೆ ಚಾಲು ಆಗ್ಬಿಡ್ತು. ಏನು ಪಾರ್ಥ, ಕೆಂಗಣದೆ ಕಕ್ಕರಿಸಿ ನನ್ನನ್ನು ಗೆಲ್ಲಲಾರೆ ಮಾಮ, ಈಗ ಶಕ್ತಿ ನನ್ನಲ್ಲಿ ಇಲ್ಲ. ಪರಮ ಪತಿ ವರ್ಷ ನಿಂದಿಸಿದ ಮರುಕ್ಷಣವೇ ಮಾಮ, ಎತ್ತ ನಿನ್ನ ಗಾಡಿ ಬಾ ಅಂದ್ರು. ಆ ಹೂಡದ ಬೇಡ, ಮುಂದೆ ಹುಡಿ ಇಲ್ಲಿ ನಿಂತದ ಎಲ್ಲಿ ಹೂಡಿಬೇಕು ಅವರು. ಇವ ಸಿದ್ದು ಮ್ಯಾ ಮಕ್ಕೊಂಡಿದ್ದ ಟಣಕನ ಹೇಳ್ದ ನಮ್ಮ ಜೈಸಿಂಹ ಸಿದ್ದು. ಈಗ ಡಾಕ್ಟರ್ ರಾಜ್ಕುಮಾರ್ ಏನಾರ ಇದ್ರು ಅಂದ್ರೆ ನಿಮ್ಮಿಬ್ಬರು ಸಣ್ಣ ಕಡಿತಿರು, ಸುಮ್ ಗಪ್ಪ ಮಕ್ಕೋರಿ ಅಂದ್ರು. ಅವಾಗ ಗಪ್ಪ ಮಕ್ಕೊಂಡ್ರಕಿ ಮಕ್ಕಳ ಮಗಳಲ್ಲಕಿ ಎಲ್ಲಾರ ಯಾರ ಸಿಕ್ಕರು ಏನ್ ಕರಂದ ಬತ್ತನದ ಚಕಡ ಅಲ್ಲಿ ನಾನು ಸಂಕಟ ಬೀಳ್ತಿದ್ದೆ ಅಣ್ಣ ಒಳಗೊಮ್ಮಮ್ಮ. ಈಗ ಬಿದ್ದದ ಈಗ ಅಲ್ಲಿ ಕಿಶಕತ್ತಾಳ ನೋಡಿ ಚಂದಾಗಿ. ಇಟ್ಟತನ ಬಿದ್ದಿತ್ತು ಚಕಡ ಹೆಂಗ್ ಬಿದ್ದಿತ್ತು. ಹಾ ಮತ್ತೆ ಅಯ್ಯ ಏನು ಚಂದ ಆಗ್ತೇವೆ ಬುಬುಣಿ. ಹಾ ನಮ್ಮ ಕಡೆ ಉತ್ತರ ಕರ್ನಾಟಕ ಬೈದಂಗ ಬೇಗ ನಾವೇನ ಏ ಉತ್ತರ ಕನ್ನಡ ಬೇಗ ಅಣ್ಣ. ನನಗೆ ಎಷ್ಟೋ ಸಲ ಅಂತಾರ ನಾ ಸ್ಟೇಜ್ ಮೇಲೆ ಹೊಂಟಲ್ಲಿ ಸೊಳೆ ಮಗ ಬಾರಿ ನುಗ್ಗಿಸ್ತಾನೋ ಅಂತಾರ. ನಾ ಏನು ಸಿಟ್ಟಿ ಬರಂಗಿಲ್ಲಪ್ಪ ನಾ. ಯಾವಾಗ ನನ್ನ ಸೊಳೆ ಮಗ ಅಂತಾರ ನನ್ ಖುಷಿ ಆತ, ಯಾಕಂದ್ರೆ ನಾನು ಹೊಗಳಕತ್ತಾರ ಅಂದಂಗ. ಹಾ ಮತ್ತೆ ಅದೇ ಬೆಂಗಳೂರು ಮಂದಿಗೆ ಸೊಳೆ ಮಗನ ಆ ತಲೆ ಕೆಟ್ಟ ಸತ್ತ ಹೋಕವು ಸತ್ತ ಹೋಕವು ಬೆಂಗಳೂರು ಮಂದಿಗೆ ಏನಾರ. ಈ ಕಡೆ ನಮ್ಮ ಮಂದಿಗೆ ಈ ಸೊಳೆ ಮಗ ಅಂದ್ರೆ ಕಾಮನ್ ಅದು. ಹಂಗ ಈಗ ನೋಡಿ ನಾಳೆಗೆ ಅಕಸ್ಮಾತ್ ಸಿದ್ದು ಅದ ಅನಿಸದ, ಏ ಏನು ಕಾರ್ಯಕ್ರಮ ಮಾಡಿದ್ರು ಈ ಸೊಳೆ ಮಕ್ಕಳು, ಇದು ಖುಷಿ ಹಚ್ಚಾಕ ಹಣ ಖುಷಿ ಹಚ್ಚ. ಬೆಂಗಳೂರದವ್ರು ಅಂದ್ರೆ ಊರ್ಲೆ ಹಾಕೋತಾವ ಹಾರ್ಟ್ ಅಟ್ಯಾಕ್ ಆತಾವಕ್ಕ, ನಮ್ಮ ಮಂದಿಗೆ ಆಗೋದಿಲ್ಲ. ಹೌದೇ ಯಾಕದರಿ ಹೇಳಕ ಒಂದೇ ಮಾತೆ ಯಾವಾಗ ಬಸ್ ಫ್ರೀ ಐತೆ ಮನೆ ಬಿಟ್ಟು ಹೋಗಿರಿ ಅವ. ಮಾನೊಂದು ಮುದುಕಿ ಗಿಣಕಿಯಾಗ ಬಂದದ. ಹ್ಞೂ ಗಿಣಕಿ ಜ್ಯೋತಿ, ನಾನು ಜ್ಯೋತಿ ಬಿದ್ದು ನಿಮ್ಮ ಕಾಲಾಗೆ ನಿಮ್ಮವ್ರ ಇದಕ್ಕೆ ಇವಕ್ಕೆ ಸೀಟ್ ಇಡ್ಲಿಕ್ಕೆ ಹೋಗಿ ನಾ ಜ್ಯೋತಿ ಬಿದ್ದೀನಿ ನಾವ ಎಲ್ಲಾರ ಓದ್ತಾನಂತ ನಾ ಅಂತೀನಿ, ಸೀದಾ ಡೀಪಕ್ಕೆ ಹೋಯ್ತಾನ ಗಾಡಿ ಒಬ್ಬ ನೋಣ.
ಸಿದ್ದಣ್ಣ, ಇದು ನಿಜವಾಗ್ಲೂ ಆಗಿದ್ದು ಏನಂದ್ರ, ಮೊನ್ನೆ ರಾಯಬಾಗ್ ಬೆಳಗಾವ್ ಇದ್ರಾಗ ನಿಂತಿದ್ವಿ ಬಸ್ ಸ್ಟ್ಯಾಂಡ್ನಾಗ.
ಹ್ಞೂ ಹೇಳಣ್ಣ. ಹ್ಞೂ
ನನಗೇನ್ ಟೆನ್ಷನ್ ಇಲ್ಲ, ಪರ್ಸನಾಲಿಟಿ ಇಟ್ಟೈತಿ. ಬಸ್ ಸರಾ ಜೋತ್ ಬಿದ್ದಾನ ಕಿಟಕಿಗೆ, ನನಗ್ ಒಂದ್ ಟೆನ್ಷನ್, ಬಸ್ ಎಲ್ಲಿ ಬಿಡ್ತೈತಿ, ಎಲ್ಲಿ ಹಂಗ ಹೋಗ್ಕಂಡ್ ಜೋತ್ ಬಿದ್ದು ಅಂತ ನಾನು.
ಅಕ್ಕಿಗೇನು ಟೆನ್ಷನ್ ಅಣ್ಣ, ಬಸ್ಸಿ ಜ್ಯೋತಿ ಬಿದ್ದ ನನ್ನ ಡಬ್ಬಿ ಹೋತ ಅಕ್ಕಿಂದ, ನನ್ನ ಡಬ್ಬಿ ಎಲ್ಲಿ ಹೋಯ್ತು ಅಂದಳಕ್ಕಮ್ಮ. ಅಕ್ಕೋರು ಎಲ್ಲರೂ ಹೊಂಟೇವಲ್ರಿ, ಒಟ್ಟ ಬಸ್ ಸೀಟ್ ಇಡಲ್ಲ ನೋಡ್ರಿ, ದೂರ ನಿಂತ ಅವಲ್ಲಿವಾ ನಾವಲ್ಲಿವಾ ಅಂತಳ. ನಾನು ಹೋಗ್ಬೇಕು ಬಸ್ಸಿಗೂ ನಿಂದಿರ್ಬೇಕು, ಎಲ್ಲಿ ಹೋಗ್ತಾರ ಕೇಳ್ಬೇಕು. ಅವ್ನು ಡಿಪ್ ಗಾಡಿ ಡಿಪ್ ಸರೇ ಅವು ಯಾಕಡೆ ಕಡ್ರೆ ಬೈತಾರ ನೋಡ್ಬೇಕು. ಅಂತರ್ದಾಗ ಫುಲ್ ರಶ್ ಬಸ್ ಆತವ್ರಕ್ಕ ನೋಡ್ಬೇಕು. ಹೆಣ್ಮಕ್ಳು ಮುದುಕಿಯವರೆಲ್ಲ ಬರ್ತಾವ ಪಾಪ ನೋಡ್ಬೇಕು. ಕಂಡಕ್ಟರ್ಗ ಆ ರಶ್ ನೋಡಿ ತಲೆ ಕೆಟ್ಟಿರ್ತಾರೆ. ತಲೆ ಮನ್ಯಾಗ ನಡೆಯಲ್ಲ, ಮನೆ ನಡೆಯಲ್ಲ, ಅಲ್ಲಿ ಕಂಡಕ್ಟರ್ ತಲೆ ಕೆಟ್ಟಿರ್ತದ ನೋಡ್ಬೇಕು. ಟಿಕೆಟ್ ತಕ್ಕೋತ ಬಂದಿರ್ತಾನ. ಇವು ಹೆಣ್ಮಕ್ಳು ಪ ಪಟಕ್ನೆ ತಕೊಂತ ಕುಂದಿರ್ಬೇಕಲ್ಲ ಅದ್ರ ಕಡೆ ಕೈಯಾಗ ಆ ಹಾ ಕಿಶೆದಾಗ ಇಟ್ನೆ, ಆ ಚೀಲ್ನಾಗ ಇಟ್ನೆ, ಮೊಬೈಲ್ನಾಗ ಇಟ್ನೆ ಇಟ್ಟವ್ರು ಹಾ ಟಿಕೆಟ್ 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 ಅನ್ನೋದಾಗ ಮೊದಲ ತಲೆ ಕೆಟ್ಟಿರ್ತವನಿಗೆ ಸೀಟ್ ಸಿಗಿರ್ಲ, ಅವನಿಗೆ ಕುಂಡ್ರಕ್ಕೆ ಜಾಗ ಇರಲ್ಲ. ಕಂಡಕ್ಟರ್ ಅಂತರ್ದಾಗ ಹಾ ಟಿಕೆಟ್ ಆಧಾರ್ ಕಾರ್ಡ್ ತಕೋರಿ. ಏ ತೆಗಿಯ. ಅವ ಮೊದಲೇ ತಲೆ ಕೆಟ್ಟಿರ್ತದ ಮೊದಲೇ. ಅಂತರ್ದಾಗ ನಾವು ಬಂದಿರ್ತೀವಿ ಅಣ್ಣ. ಒಂದು ಸಲ ನಾ ಟಿಕೆಟೇ ಕೊಟ್ಟಿಲ್ಲ. ಯಾಕೆ ಕೇಳೋಣ, ಹೆಣ್ಮಕ್ಳು ದಾಟಿ ಬರದ ನನ್ನ ಊರೇ ಬಂದಿತ್ತು. ನಾ ಇಳಿದು ಬಿಟ್ಟೆ. ನನಗೇನದ, ನಾ ಬಂದು ಯಾರು ಚೆಕ್ಕಿಂದ್ರ ಬಂದು ಕೇಳಿದ್ರೆ ಹೇಳ್ತಿದ್ದೆ ನಾನು, ನೋಡ್ರಿ ಬಂದಿಲ್ಲ ನನ್ನ ಬಳಿ ಬಂದಿಲ್ಲ, ನಾ ಎಲ್ಲಿ ತೈಲಿ ಅಂತಿದ್ದೆ ನಾನು. ಯಾರ ಸಲ ಹಿಂಗೆ ಬಂದಿನ ನಾನು? ಹೆಣ್ಮಕ್ಳು ಫುಲ್ ರಶ್ ಇದ್ದಕ್ಕೆ ಹತ್ತೀನಿ ನಾನು ಮಗ. ಯಾಕೆ ಟಿಕೆಟ್ ತೊಗೊಳಲ್ಲಿ ಪಟ್ಟಕ್ಕೆ ನಾವು ಹಿಂದೆ ಕಂಡಕ್ಟರ್ ಮುಂದಿದ್ದ ಹಿಂದೆ ಇರ್ತೀನಿ, ಹಿಂದಿದ್ರೆ ಮುಂದೆ ಇರ್ತೀನಿ. ಯಾಕೆ ನನ್ನ ಬಲ್ಲಿ ಬರ್ದಂಗೆ ಊರೇ ಬಂದಿರ್ತದೆ ನಂದು. ಸಿದ್ದು ಹಿಂಗ ಮಾಡ್ತೀನಿ ಅಣ್ಣ. ಹೇಗಿಲ್ಲ ನಾನು ನಿಜ ಹೆಂಗ ಮಾಡ್ತೀನಪ್ಪ, ಹಿಡಿದ್ರು ಹೇಳ್ತೀನಿ ನಾನು. ಇನ್ನು ಮ್ಯಾಗಿನ ಬಸ್ ಚಾರ್ಜ್ ಕಟ್ ಮಾಡಿ ಇನ್ನು ನಿಮಗೆ ನಾಳೆಗೆ ಸಿದ್ದರಾಮಯ್ಯ ಹೇಳಿ ಬಸ್ ಚಾರ್ಜ್ ಮತ್ತೆ ಜಾಸ್ತಿ ಮಾಡಿಸ್ತೀನಿ. ಹಾಂ, ನಾನು ನನ್ನ ಮೊದಲೇ ತಲೆ ಕೆಡ್ಸೋಣ ಮಗನ.